ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಹಂತದಲ್ಲಿ ನಾವು ಅದನ್ನ ಏನಂದರೆ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ನಾವು ಏನಾದರೂ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಯಾಕಂದರೆ ಇದರಲ್ಲಿ ಸೈಂಟಿಫಿಕ್ ಎವಿಡೆನ್ಸ್ ಕೂಡ ಏನಂತಾರೆ ಕಲೆ ಹಾಕಬೇಕಾಗ್ತದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳನ್ನ ಕೂಡ ಪಡಿಬೇಕಾಗ್ತದೆ. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತೀವಿ, ನಿಮಗೆ ನಂಬಿಕೆ ಇರಲಿ ಮತ್ತು ಪಾರದರ್ಶಕವಾಗಿರ್ತದೆ ತನಿಖೆ. ನೀವು ಯಾವುದೇ ಸಂದರ್ಭದಲ್ಲಿ ಬಂದಾಗಲೂ ಕೂಡ ಏನು ಎವಿಡೆನ್ಸ್ ಇದೆ ಏನಿದೆ ಅನ್ನುವಂಥದ್ದನ್ನು ನಿಮಗೆ ಕಾಲ ಕಾಲಕ್ಕೆ ಏನಂತಂದರೆ ನಮ್ಮ ಅಧಿಕಾರಿಗಳಿಂದ ಕೂಡ ನೀಡಿಸ್ತೀವಿ, ಮತ್ತು ಹಿರಿಯ ಅಧಿಕಾರಿಗಳನ್ನು ಕೂಡ ಏನಂದರೆ ತಾವು ಬಂದು ಭೇಟಿ ಆಗ್ತೀವಿ. ಸೊ ಈ ವಿಷಯದಲ್ಲಿ ಅದಕ್ಕೆ ಏನಂತಂದರೆ ನಾನು ಇಲ್ಲಿ ತನ್ನ ಬಂದು ಮಾತಾಡಿಸ್ಲಿಕ್ಕೆ ಸರ್ ಮುಖಂಡರು ನನಗೆ ಫೋನ್ ಮಾಡಿದರು. ಸೊ ತಾವು ಒಂದ್ಸರಿ ಬಂದು ಹೋದರೆ ನಮಗೆ ಅಂದರೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ತದೆ ಅನ್ನುವಂಥ ಭರವಸೆ ಉಳಿತದೆ ಅನ್ನೋದಕ್ಕೋಸ್ಕರ ಬಂದು ನಾವು ಮಾಡಿ
ಸರ್, ಮತ್ತೊಂದು ವಿಷಯ, ಇದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಮಾಡಿದಾರಲ್ಲ, ಅದು ಸಹಜ ಸಾವು ಅಂತ ರಿಪೋರ್ಟ್ ಏನೋ ಕೊಡ್ತಾ ಇದ್ದಾರೆ ಅದು ನಾವು ಇನ್ನೂ ಅದು ನೋಡಿಲ್ಲ. ಬಟ್ ಅದು ಮರಣೋತ್ತರ ಪರೀಕ್ಷೆ ಕೂಡ ಅದು ರೀ ಮರಣೋತ್ತರ ಮರು ಮರಣೋತ್ತರ ಪರೀಕ್ಷೆಗೆ ಒಳಪಡಿಸ್ಬೇಕು.
ಕೇಳಿ ಕೇಳಿ ಆ ಥರ ಏನಿಲ್ಲ. ಏನಂತಾರೆ ಮರಣೋತ್ತರ ಪರೀಕ್ಷೆ ಏನಂತಾರೆ ಡಾಕ್ಟರ್ ಇರ್ತಾರೆ, ಅವ್ರಿಗೆ ಯಾರು ಪರ ವಿರೋಧ ಪ್ರಶ್ನೆ ಇರಲ್ಲ, ಅವ್ರು ಏನು ಕೊಡ್ತಾರೆ ಅನ್ನುವಂಥದ್ದು ಇರ್ತದೆ. ಸೊ ಅದ್ರ ಮೂಲಕ ನಾವು ಮಾಡ್ತೀವಿ. ಅದು ಏನು ಅವ್ರು ಕೊಟ್ಟಿದ್ದಾರೆ ಇನ್ನೂ ಏನಂತಾರೆ ನಮಗೆ ಅದರದ್ದು ಮಾಹಿತಿ ಇಲ್ಲ, ಹಂಗಾಗಿ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ. ಬಟ್ ವೈಜ್ಞಾನಿಕವಾಗಿ ಏನು ಬರ್ತದೆ ಅದ್ರ ಪ್ರಕರಣವನ್ನು ನಾವು ತನಿಖೆ.
ಇಲ್ಲ ಸರ್, ಮತ್ತು ಅದು Post mortem ಏನು ರೀ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಂತ ನಾವು ಅಂತೀವಲ್ಲ, ಅದು ರೀ ಪೋಸ್ಟ್ ಮಾರ್ಟಮ್ ಮಾಡೋವರೆಗೆ ಆರೋಪಿಗಳಿಗೆ ಬಂಧಿಸೋವರೆಗೆ ನಾವು ಯಾವುದೇ ರೀತಿಯ
Thank you. ಅಲ್ಲ, ಈಗ ಜಿಲ್ಲಾ ಕೇಳಿ, ಜಿಲ್ಲಾಸ್ಪತ್ರೆ ಇದು, ಜಿಲ್ಲಾಸ್ಪತ್ರೆಯಲ್ಲಿ ಅವ್ರು ಏನು ಪೋಸ್ಟ್ ಮಾಡಿ ಇದಕ್ಕಿಂತ ಹೈಯರ್ ಏನಂತಾರೆ ಪೋಸ್ಟ್ ಮಾರ್ಟಮ್ ಎಲ್ಲೂ ಇರೋದಿಲ್ಲ. ಈಗ ಯಾವುದೋ ತಾಲೂಕು ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ರೆ ನೀವು ಹೇಳಿದ್ರೆ ಜಿಲ್ಲಾಸ್ಪತ್ರೆ, ಜಿಲ್ಲಾಸ್ಪತ್ರೆಯಲ್ಲೇ ಮಾಡ್ತಾರೆ. ಫೊರೆನ್ಸಿಕ್ ಏನಂತಾರೆ ಎಮ್ ಡಿ ಹೆಡ್ ಅವರು ಹೆಡ್ ಇರ್ತಾರೆ. ಸೊ ಅದಕ್ಕಿಂತ ಮೇಲೆ ಏನಂತಾರೆ ಈ ಜಿಲ್ಲೆನಲ್ಲಿ ಯಾರು ಇರೋದಿಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋ.
ಇಲ್ಲ, ನಾವು ಇದು ನಿಮಗೆ ಲೆಟರ್ ಬರಿತಾ ಇದ್ದೀವಿ, ನೀವು ಸಂಬಂಧಪಟ್ಟ ಡಿ ಎಚ್ ಆಗಲಿ ಅದು ಡೈರೆಕ್ಟರ್ಗಾಗಲಿ ಮಾತಾಡಿ ಸರ್.
ಇಲ್ಲ ಅದು
ಯಾಕಂದ್ರೆ ರೀ ಮರು ಮರಣೋತ್ತರ ಪರೀಕ್ಷೆ ಮಾಡ್ಬೇಕಂತ ಹೇಳ್ತಾ ಇದ್ದೀವಲ್ಲ.
ಕೇಳಿ, ಇಲ್ಲ ನಾ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಯಾರು ಮಾಡಿದ್ದಾರೆ ಅವರೇ ಏನಂತಂದ್ರೆ ಇದ್ರದ್ದು ಎಚ್ ಒ ಡಿ ಇದ್ದಾರೆ ಅಲ್ವನಪ್ಪ, H O D head of the department ಅವರೇನೇ ಇರೋದು ಫೊರೆನ್ಸಿಕ್. ಅವ್ರಿಗಿಂತ ಮೇಲೆ ಮತ್ತೆ ಯಾರು ಇಲ್ಲ ಇಲ್ಲಿ ಎಚ್ ಒ ಡಿಗಿಂತ ಅದನ್ನೇನು ಮಾಡ್ತಾ ಇದ್ದಾರೆ ಅದಕ್ಕಿಂತನೂ. ಬಟ್ ನಾ ಇಷ್ಟೇ ಹೇಳ್ತಾ ಇದ್ದೀನಿ, ನಿಷ್ಪಕ್ಷಪಾತವಾಗಿ ನಾವು ತನಿಖೆ.
ಇಲ್ಲ ಸರ್, ಅವರು ಡೆಡ್
Thank you.
Sir ಹಂಗಲ್ಲ ಸರ್, ನಾವೀಗ ಅವ್ರ ಬಲ್ಲಿ ಹೋದ್ರ ಡಾಕ್ಟರ್ ಸಾಬ್ರ ಏನ್ ಹೇಳ್ತಾರ, ಇದು ಮರ್ಡರ್ ಅಲ್ಲ ಅಂತ ಹೇಳ್ತಾರ.
ಬಾಡಿಯನ್ನು ಸರ್ ಅಂಡರ್
ಈಗ ನಾವು ಮರ್ಡರ್ ಅಲ್ಲ ಅಲ್ಲ ಅಂತಂದ್ರ ಈಗ ಹುಡುಗ ಡೈರೆಕ್ಟ್ ಹೋಗಿ ಬಾಯ್ದಾಗ ಹೆಂಗ್ ಬೀಳ್ತಾನ?
ನೋಡಿ, ಅದು ತನಿಖೆ ಮಾಡ್ತೀವಿ.
ಮತ್ತೆ ಈಗ ಡಾಕ್ಟರ್ ಸಾಬ್ರು ಹೇಳತ್ತಾರ, ಡಾಕ್ಟರ್ ಸಾಬ್ರ ಮೇಲೆ ನಮ್ಗೆ ಡೌಟ್ ಇದೆ, ಬೇರೆ ಡಾಕ್ಟರ್ಲಿಂದ ಮರು ಇದಾಗ್ಬೇಕು ಸರ್, ಮತ್ತೊಂದು ಪೋಸ್ಟ್ ಮಾರ್ಟಮ್ ಆಗ್ಬೇಕು ಬೇರೆ ಡಾಕ್ಟರ್ಲಿಂದ.
ಕೇಳಿ ಕೇಳಿ ಹಂಗಲ್ಲ ಕೇಳಿ, ಈಗ ನಿಮಗೆ ಏನಂತಾರೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಲ್ಲ ಕಲೆಕ್ಟ್ ಮಾಡಿರ್ತಾರೆ ತಿಳಿತಾ. ಮತ್ತೆ ಇನ್ನೂ ಹೆಚ್ಚು ನಾವು ಮಾತಾಡ್ತೀವಿ. ನಾನು ಡಾಕ್ಟರ್ನ ಕೇಳಿ, ನಾನು ಅವ್ರ ಡಾಕ್ಟರ್ನ ಇಲ್ಲಿ ಕರೆಸಿ ನಿಮಗೆ ಮಾತಾಡೋಕ್ಕೆ ಹೇಳ್ತೀನಿ.
ಇಲ್ಲ, ಡಾಕ್
ಯಾರು ನಿಮ್ಗೆ ಅವರಲ್ಲ, ನೀವೇನು ಇವ್ರು ಹೇಳ್ತಾ ಇದ್ರಲ್ಲ ಡೈರೆಕ್ಟರ್ ಯಾರಿಗಾರು ಬಂದು ಮಾತಾಡ
ಡಾಕ್ಟರ್ ಸಾಬ್ರಿಗೆ ಹೋಗಿದ್ದೇವೆ ಸರ್ ನಾವು. ಡಾಕ್ಟರ್ ಡೈರೆಕ್ಟರ್ ಇಲ್ಲ, ಡಾಕ್ಟರ್ ಸಾಬ್ರು ಹೇಳ್ಯಾರ. ಡಾಕ್ಟರ್ ಸಾಬ್ ಈಗ ಪೋಸ್ಟ್ ಬೇರೆ ಡಾಕ್ಟರ್ಲಿಂದ ಮಾಡಿಸ್ಬೇಕು ಸರ್.
ಅಲ್ಲ ರೀ, ನಿಮ್ಗೆ ಈಗ ಮರು ಮರು ಯಾರ ಕಡೆಯಿಂದ ಮಾಡಿಸ್ಬೇಕು? ಅದನ್ನೇ ಹೇಳ್ತಾ ಇದ್ದೀನಿ. ಅದನ್ನ ಏನಂದ್ರೆ ಅವರು ಬರ್ ಅವ್ರಿಗೆ ನಾನು ಅದನ್ನ ಕಮೆಂಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಅವ್ರ ಇಲಾಖೆಯ ಪ್ರೊಸೀಜರ್ ಏನಿದೆ ಅವ್ರು ಹೇಳ್ತಾರೆ. ಅರ್ಥ ಆಯ್ತಾ? ಪೊಲೀಸು ಏನಂತಂದ್ರೆ ನಾವು ಹೇಳೋದಲ್ಲ, ಏನು ಇನ್ನೊಂದು ಪೋಸ್ಟ್ ಮಾರ್ಟಮ್ ಅಂತ ಅವ್ರಿಗೆ ನಾವು ಕರಿತೀವಿ.
ಇಲ್ಲ ಸರ್, ಅದನ್ನ ನಾವು ನಾವು ಮಾತಾಡ್ತೀವಿ ತಗೊಳ್ಳಿ
ಇಲ್ಲ, ನಾವು ಹೇಳ್ತೇವಲ್ಲ ಸರ್, ನಮ್ಮ ಮೇಲೆ ಡೌಟ್, ಡಾಕ್ಟರ್ ಸಾಹೇಬ್ ಮೇಲೆ ನಮಗೆ ಸಮಸ್ಯೆ ಇದೆ.
ಅದನ್ನೇ ಅದನ್ನ ಅದನ್ನ ಅವರು ಡಿಸಿಷನ್ ತಗೊಳ್ಳಿ.
ಆ ಡಾಕ್ಟರ್ ಸಾಹೇಬ್ ಇಲ್ಲ, ಅದೇ ನಾವು ಹೇಳ್ತೇವಲ್ಲ ನಮಗೆ ಡಾಕ್ಟರ್.
ನೀವು ಅವ್ರಿಗೆ ಅದೇ ಅವ್ರಿಗೆ ಕರೆಸ್ತೀವಿ ಇಲ್ಲಿ, ಅವ್ರಿಗೆ ನೀವು ಹೇಳಿ, ಅವ್ರಿಗೆ ಏನಂದ್ರೆ ಕೊಡಿ.
ಹಾಂ ಸರ್, ಕರೆಸ್ರಿ ನಮಗೆ ಬೇರೆ ಮತ್ತೊಂದು
ಅವರು ಏನಂದ್ರೆ ಇದು.
ಸರ್ ಮಾತಾಡಿ ಸಮ್ರಾಟ್ ಅವರೇ ಸರ್.
ಪೋಸ್ಟ್ ಮಾರ್ಟಮ್ ಆಗ್ಬೇಕು ಸರ್.
ಅದು ಜೀವ ಹುಡುಕಿದೆವು. ನಾವು ನ್ಯಾಯ ಮನುಷ್ಯತ್ವ ಅದ ಅಂತೇಳಿ ಅವ್ರ ಮಗಳಿಗೆ ಅವ್ರಿಗೆ ಇಮಾನ್ದಾರಿ ಹೋಗಿ ಕೊಟ್ಟಿದ್ದೆವು. ಇದರಿಂದ ಅಂದ್ರೆ ಒಂದು ತಾಯಿ ಮಗನಿಗೆ ಏನಂದ್ರೆ ಅವ್ರು.
ಯಾಕಂದ್ರೆ.
ಐತ್ರಿ, ಹೇಳ್ರಿ.
ಹೇಳ್ರಿ.
ನೀವೇನು ಮರಣ ಮರಣೋತ್ತರ ಪರೀಕ್ಷೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಮಾಡಿರಲ್ಲ, ಅದು ರೀ ಪೋಸ್ಟ್ ಮಾರ್ಟಮ್ ಆಗ್ಬೇಕು, ಮರು ಮರಣೋತ್ತರ ಪರೀಕ್ಷೆ ಆಗ್ಬೇಕು ಸರ್.
ಹೌದು ಸರ್.
ಅದು ಪ್ರೊಸೆಸ್ ಏನದ ಅದೆಲ್ಲ ನಿಮಗೆ ಬಿಟ್ಟಿದೆ. ಇಲ್ಲ ಅಲ್ಲಿವರೆಗೆ ಹಣ ಒಯ್ಯಲ್ಲ. ಇಲ್ಲ ಹೋದ್ರೆ ಅದು ಕರೆಕ್ಟ್ ಮಾ
ಡಾಕ್ಟರಿಗೆ ಮಾತಾಡಿ ಸರ್.
ಅದು ಸಹಜ ಮ ಅದು ಸಹಜ ಮರಣೋತ್ತರ ಏನೋ ವರದಿ ಅದ ಏನದ ಕೇಳ್ಕೊರಿ ಸರ್.
ಸರಿ,
ನಾನು ನೋಡಿಲ್ಲ ಅದು ಏನೋ ವರದಿ ಅದಲ್ಲ ಅದು ಬೇರೆ ಬೇರೆ ಮತ್ತೊಂದು ಪಾರ್ಟಿಗೆ ಡಾಕ್ಟ್ರಿಗೆ ಹಚ್ಚಿರಿ.
ಬಟ್ ಈಗ ಅವ್ರಿಗೆ ಕಳ್ಕೊಟ್ರೆ ಕರೆಕ್ಟ್ ಐತಿ ಸರ್. ಅವ್ರೇ ಯಾರು ಅದಾರ?
ಯಾಕಂದ್ರೆ ಬೇರೆ ಕೆಲವೊಬ್ಬರು ಜನಪ್ರತಿನಿಧಿಗಳು ಫೋನ್ ಮಾಡಿ
ಯಾರ ಸರ್ ಎಚ್ ಡಿ ಓಕೆ ಸರ್ सर वो अभी सवेरे सर आए थे ना, वो क्या हुआ सर? वो री पी एम होना बोल रहे हो ना मेरे को।
ಇಲ್ಲ ಅದ್ರ ರಿಪೋರ್ಟ್ದಾಗ ಏನಿದೆ ಕೇಳ್ತೀನಿ
हाँ, मैं यहाँ पर ही हूँ सर, मेरे को बुलाया है अभी। मैं अभी अपना आर डी एल का हूँ सर मैं। वो दिलीप कुमार वर्मा बोल के जो हमारे वो इनके सब समाज के साथ है, वो लीडर्स सभी लोग हैं संगठन के, पुलिस डिपार्टमेंट के सर भी है। वो निष्पक्ष होना कैसा करते क्या करते देखिए सर, इमीडिएटली सेकंड पोस्टमार्टम करते सर। हाँ ಅದು ಎಲ್ಲಿ ಮಾಡ ಹಾಂ
ಸರ್. ಎಡ ಒಂದು ನಿಮಿಷ ಅವ್ರ ಲೈನ್ದಾಗೆ ಇರಲಿ. ಎಡಬೈ ಎಡಗೈ ಏನದಲ್ಲ ಅದ್ರ ಮೇಲೆಲ್ಲ ಗಾಯಗಳವ ಅಂತ, ಎದೆ ಭಾಗ ಮೇಲೆ ಗಾಯವ, ಈ ಕಡೆ ಮುಖದ ಮೇಲೆ ಗಾಯ.
ಇಲ್ಲ ಬಟ್ ಸರ್ ಇಲ್ಲ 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 ನನ್ನ ಸರ್ ಡಿಸ್ಕಸ್ ಮಾಡಿದ್ರೆ ಇದು ಸರ್ ನಾ ಮಾಡಲ್ಲ.
ಅವರೇ ಇಲ್ಲ, ನೀವು ಬಾಸ್ ಇದ್ದೀರಲ್ಲ, ನಿಮ್ಗೆ ಹೇಳ್ತೀನಿ ಸರ್, ನಿಮ್ ಗಮನಕ್ಕೆ ಬಂದ್ರೆ ನೀವು ಅವ್ರಿಗೆ ಮಾತಾಡ್ರಿ.
ಈಗ ಅವ್ರೇನಂತಾರೆ ಇಲ್ಲ ಅವ್ರಿಗೆ ಮಾತಾಡಲ್ಲ ಸರ್. ನಿಯರೆಸ್ಟ್ ಬೇರೆ ಮೆಡಿಕಲ್ ಕಾಲೇಜ್ಗೆ ಹೋಗ್ಬೇಕಾಗ್ತದೆ. ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತೊಗೊಂಡು ಬೇರೆ ಮೆಡಿಕಲ್ ಕಾಲೇಜ್ ನಿಯರೆಸ್ಟ್ ನಿಯರೆಸ್ಟ್ ಗುಲ್ಬರ್ಗ ಬರ್ತಾನೆ, ಗುಲ್ಬರ್ಗ ಬರ್ತಾ ಗುಲ್ಬರ್ಗ ಬರಬೇಕು.
ಏನ್ ಪ್ರೊಸೆಸ್ ಅದ ಅದು ನೀವು ಏನ್ ಮಾಡ್ತೀರಿ ಮಾಡಿ ಸರ್.
ಬರ್ಲಿ.
हाँ सर, आप कौन आके इसको थोड़ा सा आप कन्विंस करें तो अच्छा रहता।
ಮತ್ತು ಅದು ಇಸ್ರು ಬರ್ದಿತ್ತು ನಾವು ಬರ್ಲಕ್ಕೆ ಹೇಳ್ರಿ, ಬರ್ತಾರ ಸಾಧ್ಯ.
आप आते सर इधर? हाँ, गुलबर्गा करना पड़े, मतलब वो प्रोसेस है ना सर, कैसा बॉडी मॉर्चरी में रख के गुलबर्गा को लेटर लेके गुलबर्गा का परमिशन लेके बॉडी को वहाँ पर शिफ्ट करना पड़ता सर। थोड़ा आप पुलिस डिपार्टमेंट से बात करके वो क्या फॉर्मेलिटी से करिए सर, जो भी होता है ट्रांसपेरेंसी एक पारदर्शक रहना सर। हाँ सर, ट्ಯಾಂಪರ್ नहीं करते. ಈಗ ಸರ್ ಏನಲ್ಲತ್ತಾರ ನಿಮ್ಗೆ ಇಲ್ಲಿ ಅಂದ್ರೆ ಇದು ಹಾಕ್ಲತ್ತದನ ನ್ಯೂಟ್ರಲ್ ಪ್ಲೇಸ್ ಗುಲ್ಬರ್ಗಾದಾಗ ಮೆಡಿಕಲ್ ಕಾಲೇಜ್ ಅದ, ಅಲ್ಲಿ ಪಿ ಎಮ್ ಮಾಡಿಸ್ಕೊಡ್ತೀವಿ. ಅದ್ರ ಮ್ಯಾಜಿಸ್ಟ್ರೇಟ್ ಒಂದು ಪರ್ಮಿಷನು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಅವ್ರು ಸಮಾಲೋಚನೆ ಮಾಡ್ಕೊಂಡು ಎಲ್ಲ ಡಿಟೇಲ್ ಮಾಡ್ಕೊಂಡು ಕಳಿಸ್ತಾರೆ.
ನೀವು ಏನ್ ಮಾಡ್ತೀರಿ ಸರ್?
वो कैसा करते देख के सर उनको एक जस्टिस होना, वो जो जो करेक्ट है होना सर.
ಇದು ಬಡ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಸರ್. ಇಲ್ಲರ ನಾವು ಬಾಡಿನ ಬಾಡಿನ ಎಲ್ಲ ಇಟ್ಟೆ ಇಲ್ಲ ಡಿ ಸಿ ಜಿಲ್ಲಾಧಿಕಾರಿ ಕಚೇರಿ ಇದ್ರೆ ಇಟ್ಟೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾರೆ.
ಇಲ್ಲ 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 ಪ್ರೊಸೆಸ್ ಮಾಡ್ಲತ್ತಾರಲ್ಲ ಸರ್ ಪಾಪ ಅವರು
ಅದೇ ಮಾಡಿ ಸರ್, ಅದೇ ಸಂತೋಷ.
ಈಗ ಈಗ ಸರ್ ಬಾಯ್ದಲ್ಲಿ ನೀರು ಭೀ ಜಾಸ್ತಿ ಇಲ್ಲ, ಮತ್ತು ಹುಡುಗ ಇಸ್ರು ಬರ್ತಿತ್ತು,
ನ್ಯೂಟ್ರಲ್.
ಈಜಿ ಈಜ್ ಬರ್ತೈತೆ ರೀ, ಮೈಯೆಲ್ಲ ಗಾಯ ಆಗ್ಯಾವ, ಸಹಜ ಸಾವಂತ ಹೆಂಗ್ ಕೊಡ್ತಾರೆ ಇವರು?
ಹಿಂಗಾಗಿ ಸಂಶಯ ಆಗ್ಯದ. ಹಾ.
कौन करे थे सर पी एम?
ಬಾಡಿಗೆ ಕೈಯೇ ಹಚ್ಚಿಲ್ಲ.
सोहेल करे थे सर. आप क्रॉस चेक करें सर उसको. But they are not comfortable with the report, उनको फेथ नहीं है, तो आप इमीडिएटली एक डिसीजन लेके पुलिस डिपार्टमेंट्स और मजिस्ट्रेट से परमिशंस लेके बॉडी को। हाँ हाँ हाँ, सी पी I sir, हाँ सर, थोड़ा सी पी I sir से आप बात करके वो क्या है देख के करके दीजिए सर. पूरा ट्रांसपेरेंसी होना. एक मिनट सर है यहाँ पर ही बात करते हैं.
ಸಿ ಪಿ ಎಸ್ ಬ್ರದರ್ ಸಾಬ್ ಇದಾರೆ ಬರೋ ಕೋಶಿಸ್ ಅವ್ರ ಸಾಹೇಬ್ರ
सी पी I sir. ಇರಲಿ, ಜುಡಿಷಿಯಲ್ ಮ್ಯಾಟರ್ಸ್ ಡಿಸ್ಕಸ್.
ಇರ್ಲಿ ಇರ್ಲಿ, ಸುಮ್ ಇಲ್ಲ.
ಎಷ್ಟು ಕೊಡ್ರಿ ಮ್ಯಾಲ್ ಹೋಗಿ ಯಾರ.
ಹಾಂ, ಹೋಯ್ತಾರ.
ಕಾಲೇಜ್.
ಸರ್, ಇಲ್ಲಿ ಸರ್ವಸಾಮಾನ್ಯವಾಗಿ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಬಾಡಿಗೆ ಅವ್ರು ಟಚ್ಚೇ ಮಾಡಲಿಲ್ಲ, ಮರಣೋತ್ತರ ಪರೀಕ್ಷೆ ಹೇಗೆ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳಿ ಸರ್?
ಈಗ ಅವ್ರು ಒಪ್ಕೊಂಡ್ರ, ಅವ್ರು ಒಪ್ಕೊಂಡ್ರು, ಅವ್ರು ಒಪ್ಕೊಂಡ್ರಿ.
ಹಾಂ, ಅದೇ.